ಯಾವದ್ರ ಮೇಲೆ ಮಾಡ್ತಾ ಇದ್ದಾರೆ ಅದಕ್ಕೆ ತನಿಖೆ ಮಾಡಕ್ ಹೇಳಿಲ್ವ ನಾವು ಇನ್ ಬಿಜೆಪಿಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡ್ಬೇಕಾಗ್ತದೆ ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ ಯಾರ ಅಧ್ಯಕ್ಷತೆಲ್ಲ ಮಾಡಲಿ ನಡ್ಡಾ ಅಧ್ಯಕ್ಷತೆಲೆ ಮಾಡಲಿ ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ ಅವ್ರೊಬ್ಬರೇ ರಾಜಕೀಯವಾಗಿ ಮಾಡೋರು ಯು ಆಲ್ಸೋ ನೋ ಔ ಟು ಕೌಂಟ್ರಿ ಟ್ರಾಕ್ ಪೊಲಿಟಿಕಲಿ ಬಟ್ ನೀವು ಇಷ್ಟೆಲ್ಲ ಸ್ಪಷ್ಟೀಕರಣಗಳನ್ನ ಹೇಳ್ತಾ ಇದ್ರು ಕೂಡ ಅವ್ರು ಇನ್ನೂ ಕೂಡ ನಿಮ್ಮ ಮನೆಯ ವಿಚಾರದಲ್ಲೇ ಮಾತಾಡ್ತಾ ಇರುವಂತ ಬೇರೆ ಎಲ್ಲಿ ಇಲ್ಲಿಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ ಲೀಗಲ್ಲು ಇಲ್ಲಿಗಲ್ ಎರಡು ಥರ ಇರ್ತದಲ್ವಾ ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ ಅವ್ರು ಇಲ್ಲಿಗಲ್ ಆಗಿದೆ ಅಂತ ತೋರಿಸ್ತಾರೆ ನಿಮಗೆ ನಿಮ್ಮ ಪ್ರಕಾರ ಇಲ್ಲಿಗಲ್ ಆಗಿದೆ ನೀರು ಇಲ್ಲಿಗಲ್ ಆಗಿದೆ ಒಬ್ಬರು ಅವರು ಮಾತಾಡಲಿ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೃಷಿ ಭೂಮಿ ಕನ್ವರ್ಟ್ ಮಾಡಿಕೊಟ್ರು ಯಾರು ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ಕೃಷಿ ಭೂಮಿಗೆ ಕೃಷಿ ಭೂಮಿಯಿಂದ ನಿವೇಶನಕ್ಕೆ ಎರಡ್ ಸಾವಿರದ ಹತ್ತರಲ್ಲಿ ಮತ್ತೆ ಯಾಕೆ ದಾನ ಕೃಷಿ ಭೂಮಿ ಕೃಷಿ ಭೂಮಿ ಕೃಷಿ ಭೂಮಿಯಲ್ಲಿ ಅದು ಬೇರೆ ಭೂಮಿನ ಕನ್ವರ್ಟ್ ಆಗಿತ್ತಂತೆ ಕನ್ವರ್ಟ್ ಆದ್ರೂ ಕೃಷಿ ಭೂಮಿನೇ ಅಲ್ವಾ ಕೇಳಪ್ಪ ಇಲ್ಲಿ ನಿವೇಶನ ಮಾಡಿದ್ಮೇಲೆ ಅದು ಇದಾಗದು ನಿವೇಶನ ಮಾಡೋಕೆ ಮುಂಚೆ ಇಷ್ಟೇ ಕೃಷಿ ಇಟ್ಸ್ ಅಗ್ರಿಕಲ್ಚರ್ ಲ್ಯಾಂಡ್ ಓನ್ಲಿ ಆದ್ರೂ ಕೂಡ ಕನ್ವರ್ಟ್ ಕನ್ವರ್ಟ್ ಆಗೋದು ಎರಡು ಸಾವಿರದ ಐದರಲ್ಲಿ ಗೊತ್ತಾಯ್ತಾ ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ನಮ್ಗೆ ಏನು ಸಂಬಂಧ ಇಲ್ಲ ಗೊತ್ತಾಯ್ತಾ ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಅಷ್ಟೇನೆ ಅವರು

ಡೆವಲಪ್ಡ್ ಏರಿಯಾ ಅಂತ ಈ ಶೀಟ್ ಏ ಡೆವಲಪ್ ಆಗಿರಲಿಲ್ಲ ಆಗ ಏ ಕೇಳಪ್ಪ ಇಲ್ಲಿ ಸರ್ ಎಲ್ಎಂಟಿ ಅವರು ಇಲ್ಲ ಕೇಳಿರಿ ಏ ಕೇಳ್ರಿ ಇಲ್ಲಿ ನಾವು 8 ಗಂಟೆ ಕೇಳಕ್ಕೆ ಹೋಗದೇ ಇಲ್ಲ ನೀವು ಇದು ಸಾವಿರದ ರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರಿಗೆ ಹಂಗೆ ಇತ್ತು ಲ್ಯಾಂಡು ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಆದ್ಮೇಲೆ ಬಹುಶಃ ಹನ್ನೆರಡರ ಹದ್ಮೂರು ಹದಿನಾಲ್ಕರಲ್ಲಿ ಏನ್ ಮಾಡಿದ್ದಾರೆ ಮೂಡಾದವರು ಅವ್ರ ಜಮೀನ್ ಅಲ್ಲದೆ ಹೋದ್ರು ಕೂಡ ಅವ್ರ ಜಮೀನ್ ಅಲ್ಲದೆ ಮೂಡಕ್ಕೆ ಸೇರಿದಿರೋ ಜಮೀನ್ ಅಲ್ಲದೆ ಹೋದರೂ ಕೂಡ ಅದನ್ನ ಫಾರ್ಮಿ ಸೈಟ್ ಫಾರ್ಮೇಶನ್ ಮಾಡಿ ಹಂಚ್ಬಿಟ್ಟಿದ್ದಾರೆ ಅದಕ್ಕೆ ಏನ್ ಮಾಡಬೇಕು ಸುಮ್ಮನೆ ಬಿಟ್ಬಿಡ್ಬೇಕಾ ನೀವೇ ಹೇಳಿ ಬಿಟ್ಬಿಡ್ಬೇಕೆಂದರೆ ಬದಲಿಗೆ ಕೇಳಿದ್ದಾರೆ ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ ರೆಸಲ್ಯೂಷನ್ ಮಾಡಿದ್ದಾರೆ ಮೂಡೋದಲ್ಲಿ ಅವರ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ರಲ್ಲ ಅವರೆಲ್ಲ ಏನು ಮಾಡ್ತಾಯಿದ್ರು ಹಾಂ ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ ಇಪ್ಪತ್ತೊಂದರಲ್ಲಿ ಯಾರು ಜವಾಬ್ದಾರಿ ಅದು ಇಪ್ಪತ್ತೊಂದರಲ್ಲಿ ಯಾರು ಸರ್ಕಾರ ಇದ್ದವರು ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು ಹಾ ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ ನಮ್ಮ ಜಮೀನ್ ತಕ್ಕ ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ ಹಾಂ ಸುಂದರಮ್ಮ ಪ್ರಕರಣ ಅಂತ ಒಂದಿದೆ ಅವರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು ಸುಂದರಮ್ಮ ಈ ಥರದ್ದೇ ಆಗಿ ಹಾ ಸಿ ಎಸ್ ಗಾನ್ ಟು ದಿ ಹೈಕೋರ್ಟ್ ಕೋರ್ಟ್ ಹೈ ಕೋರ್ಟ್ ಶೆಡ್ ಅಷ್ಟು ಜಾಗ ಕೊಟ್ಬಿಡಿ ಅಂತಾರೆ ಸೈನು ಹಾಕಿದ್ದಾರೆ ಫೈನ್ ಫೈನ್ ಹಾಕಿದಾರೆ ಮತ್ತೆ ಫೈನು ಹಾಕಿದ್ದಾರೆ ಮೂಡಕೆ ಮೂಢ ತಪ್ಪು ಮಾಡಿದ್ರೆ ಡಿ ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಢ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರ ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ ಹಾ ನಾವೇನ್ ಹೇಳಿದ್ದೀವಿ ಅರವತ್ತೆರಡು ಕೋಟಿ ಅರವತ್ತೆರಡು ಕೋಟಿ ನಾನೇನು ಹೇಳ್ತೀನಿ ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೋಣ ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ ಲ್ಯಾಂಡ್ ಎಕ್ವಿಷನ್ ಪ್ರಕಾರ ನಮಗೆ ಪರಿಹಾರ ಕೊಡಬೇಕಲ್ವಾ ಮೂರು ಪಟ್ಟು ಈಗಿನ ಲ್ಯಾಂಡ್ ಎಕ್ವಿಷನ್ ಪ್ರಕಾರ ಅದ್ರ ಪ್ರಕಾರ ಐವತ್ತೇಳು ಕೋಟಿ ಆಗುತ್ತೆ ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ ಬೇಕು ಸೈಟ್ ತಗೊಳ್ಳಿಲ್ಲಪ್ಪ ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ ಕೊಟ್ಬಿಟ್ಟಿದ್ದಾರೆ ಅವರು ಯಾವಾಗ ಕೊಟ್ಟಿರೋದು ಇಪ್ಪತ್ತೊಂದನೇ ಇಸ್ ಯಾವ ಸರ್ಕಾರ ಇತ್ತು ಬಿ ಜೆ ಪಿ ಸರ್ಕಾರ ಇತ್ತು ಅವ್ರು ಕೊಟ್ಬಿಟ್ಟಿದ್ದಾರೆ ನಾನು ಅಥಾರಿಟಿನಲ್ಲಿದ್ದಾ ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟ್ರ ಚೀಫ್ ಮಿನಿಸ್ಟ್ರಾಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇಳಿ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ ಅಶೋಕನ ಕೇಳ್ಕೊಂಡು ಮಾಡ್ತೀನಿ ನಾನು ಚುನಾವಣಾ ಅದಕ್ಕೆ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ ಕಾನೂನು ಪ್ರಕಾರ ಏನು ಉತ್ತರ ಕೊಡ್ಬೇಕು ಅದೆಲ್ಲ ಸುಮ್ ಸುಮ್ನೆ ಬೇಕು ಅಂತ ಮಾಡಿದ್ರೆ ಏನ್ ಮಾಡುದು ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಏನು ಸಿಕ್ಲಿ ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ನವ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಬಿಟ್ಟನಲ್ಲ ಎಲ್ರಿಗೂ ಒತ್ತೆವ್ರಿ ಆ ಕಾನ್ಸ್ಪಿರಸಿ ಮಾಡ್ತಾವ್ರೆ ಇಕ್ಕೆಲೆ ಈ ಕಾನ್ಸ್ಪಿರಸಿ ಗೆಲೆ ಇದರ ಕ ನಾನು ಅಲ್ಲ ಕ್ಲೀನ್ ಮಾಡೋದೇ ಬೇರೆ ಪ್ರಶ್ನೆ ಅದು ಮೊದಲು ಅದ್ ಮಾಡೋಣ ಅದು ಬಿಟ್ಬಿಟ್ಟು ಈಗ ನಂದೇ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದಲ್ಲ ಮೊದಲಿಂದಲೂ ಗಬ್ಬಿ ಇದೆ ಅವ್ರ ಕಾಲದಲ್ಲೂ ಗಬ್ಬಿದಿತ್ತು ನಮ್ಮ ಅವ್ರ ಕಾಲದಲ್ಲಿ ಕೊಟ್ಟಿರೋ ಸೈಟ್ಗಳನ್ನ ಎನ್ವೈರಿ ಮಾಡಿಸ್ತೀವಿ ಯಾರು ನಮ್ಮ ಪ್ರಕರಣ ಅಂತಲ್ಲ ನಮ್ದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ ನಮ್ಮ ಕೇಸ್ ಬೇರೆ ಅವ್ರೇಸ್ ಇಲ್ಲಿ ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು ಅಥವಾ ಫಿಫ್ಟಿ ಫಿಫ್ಟಿ ಕೊಡಿ ಅಂತ ಹೇಳಿ ಜಮೀನು ಕೊಟ್ಟಿರೋರು ನಾವು ಹಂಗೆ ಕೊಟ್ಟಿದ್ದೀವ ಸಿ ಮಸ್ಟ್ ಅಂಡರ್ಸ್ಟ್ಯಾಂಡ್ ದಿ ಡಿಫ್ರೆನ್ಸ್ ಬಿಟ್ವೀನ್ ದಿ ಲ್ಯಾಂಡ್ ಇಲ್ಲಿ ಟೇಕನ್ ಓವರ್ ಬೈ ದಿ ಮೂಡಾ ಇದು ಜಮೀನ್ದಾರರು ವಾಲಂಟಿಯಾಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು ಅವರಿಗೆ ಪರಿಹಾರ ಕೊಡೋದು ಪರಿಹಾರದ ಬದಲು ಫಿಫ್ಟಿ ಕೊಡುತ್ತಾರೆ ನಂಬರ್ ಒನ್ ನಂಬರ್ ಟೂ ಯಾರಾದರೂ ಸೈಟ್ ಮಾಡಕ್ ಫಿಫ್ಟಿ ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು ಮೊದಲು ಸಿಕ್ಸ್ಟಿ ಫಾರ್ಟಿ ಇತ್ತು ಆಮೇಲೆ ಫಿಫ್ಟಿ ಫಿಫ್ಟಿ ಆಯಿತು ಯಾರು ಮಾಡಿದ್ರು ಫಿಫ್ಟಿ ಫಿಫ್ಟಿ ತಿದ್ದುಪಡಿ ತಂದಿದ್ದಾರೆ ತಿದ್ದುಪಡಿ ತುಂಬ ಯಾರಿಗೆ ಬಂದದ್ದು ಯಾವಾಗ ಇಪ್ಪತ್ತನೇ ತಾರೀಕಿಗೆ ಬಂತು ಇಪ್ಪತ್ತನೇ ಸಾವಿರ ಇಪ್ಪತ್ತನೇ ತಾರೀಕು ಬಂತು ಓಕೆ ಅದು ಈಗ ಇದು ಒಂದೇ ಅಲ್ಲ ಮೈಸೂರು ಮೂಡ ಒಂದೇ ಅಲ್ಲ ಬೇರೆ ಕಡೆನೂ ಬಂದಿದೆ ಬಂತು ಮಾಡಬೇಕಾದ್ರೆ ಏನು ಮಾಡಬೇಕು ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದ ಹೊರತು ನಷ್ಟ ಆಗಲ್ಲ ಯಾರೋ ದಳ್ಳಾಳಿಗಳು ಇರ್ತಾರಲ್ಲ ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಕೊಬಿಟ್ಟು ಯಾವ ಇನ್ನೊಬ್ಬ ಬಂದು ಫಿಫ್ಟಿ ಫಿಫ್ಟಿ ಮಾಡಿಸ್ಕೊತನಲ್ಲ ಅಂತ್ಯವನು ಲಾಭ ಆಗುತ್ತೆ ಮೂಡೋಕೆ ಏನು ನಷ್ಟ ಆಗೋಲ್ಲ ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗೋಲ್ಲ ಗೊತ್ತಾಯ್ತಾ ಆಗದೆ ಯಾರಿಗೆ ಪಾಪ ಲ್ಯಾಂಡ್ ಓನರ್ ಇದ್ದಾರ ಒರಿಜಿನಲ್ ಲ್ಯಾಂಡ್ ಓನರ್ ಇದ್ದಾರ ಅವ್ರಿಗೆ ನಷ್ಟ ಆಗಲ್ಲ ಗೊತ್ತಾಯ್ತಾ ಅದಾಗಬಾರ್ದು ಅಂತೇಳಿ ಅದಕ್ಕೆ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂಥ ಕೆಲಸ ಮಾಡಿರೋದು ಈಗ ಈಗ ಇವತ್ತಿನವ್ರಿಗೆ ಈಗ ಇದನ್ನ ದುರುಪಯೋಗ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಮೂಢ ಕಮೀಷನ್ ದುರುಪಯೋಗ ಮಾಡ್ಕೋತಾರೆ ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೊತಾರೆ ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೊತಾರೆ ಈ ದುರುಪಯೋಗ ತಡೆಯೋಕೋಸ್ಕರೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ